ನಿಮಗೆ ಒಂದು ವಿಶೇಷವಾದಂಥ ಒಂದು ಸ್ತ್ರೀ ವಶೀಕರಣವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದು ಯಾವ ರೀತಿ ಅನ್ನೋದನ್ನು ಈ ಒಂದು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಯಾವುದೇ ರೀತಿ ಅಡೆತಡೆಗಳಿಲ್ಲದೆ ಸಂಪೂರ್ಣವಾಗಿ ಈ ವಿಡಿಯೋವನ್ನು ನೋಡಿ. ಸಂಪೂರ್ಣವಾದಂಥ ಒಂದು ಮಾಹಿತಿ ಈ ಸ್ತ್ರೀ ವಶೀಕರಣದ ಬಗ್ಗೆ ನಿಮಗೆ ಒಂದು ಅರಿವಾಗ್ತದೆ. ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನೀವು ಸ್ತ್ರೀ ವಿಚಾರ ಅಂತ ಹೇಳಿದ್ರೆ ಒಂದು ಗಂಡ ಹೆಂಡತಿ ಇರ್ಬೋದು. ಗಂಡ ಹೆಂಡತಿ ವಿಚಾರದಲ್ಲಿ ನೋಡಿದಾಗ ಹೆಂಡತಿ ಗಂಡನ ಮಾತು ಕೇಳಲ್ಲ, ಗಂಡ ಹೆಂಡತಿ ಮಾತು ಕೇಳೋದಿಲ್ಲ. ಆ ಸಮಯದಲ್ಲಿ ಒಂದು ವಿಶೇಷವಾದಂಥ ಒಂದು ಒಂದು ಮಂತ್ರವನ್ನು ನೀವು ಹೇಳಿಕೊಂಡ್ರೆ ಸಂಪೂರ್ಣವಾದಂಥ ಬದಲಾವಣೆ ನಿಮ್ಮ ಜೀವನದಲ್ಲಿ ಮತ್ತು ಯಾವುದೇ ರೀತಿ ಅಡ್ಡಿ ಆತಂಕಗಳಿಲ್ಲದೆ ಸಂಪೂರ್ಣವಾಗಿ ನೆರವೇರ್ತದೆ. ಮತ್ತೊಂದು, ಈ ಮಂತ್ರವನ್ನು ನೀವು ಪ್ರತಿ ಯಾವುದೇ ಒಂದು ಸೋಮವಾರ ಇಂದ ಹಿಡಿದು ಭಾನುವಾರದವರೆಗೂ ಯಾವೇ ಯಾವುದೇ ದಿನಗಳಲ್ಲಿ ಈ ಮಂತ್ರವನ್ನು ಉಚ್ಚಾರಣೆ ಮಾಡಿದ್ರೆ ಸಂಪೂರ್ಣವಾದಂಥ ಬದಲಾವಣೆ ನಿಮಗೆ ಖಂಡಿತವಾಗಿ ಆಗುತ್ತೆ. ಮತ್ತೊಂದು, ಈ ಮಂತ್ರವನ್ನು ಹೇಗೆ ಉಪಯೋಗಿಸ್ಕೋಬೇಕು, ಹೇಗಿರಬೇಕು ಅಂತೆಲ್ಲ
ಸಾಮಾಜಿಕ ಜಾಲತಾಣದಲ್ಲಿ ಹಲವಾರು ಜ್ಯೋತಿಷ್ಯ ಜಾಹೀರಾತುಗಳನ್ನ ನೋಡಿ ನಂಬಿ ಮೋಸ ಹೋಗಿದ್ದರೆ ಇವರನ್ನೊಮ್ಮೆ ಸಂಪರ್ಕಿಸಿ ಭವ್ಯ ಪರಿಹಾರ ಪಡೆದುಕೊಳ್ಳಿ. ಪ್ರೀತಿ ಪ್ರೇಮ ವಿಚಾರದಲ್ಲಿ ನೆಮ್ಮದಿ ಕಳೆದುಕೊಂಡು ನೋವು ಪಡುತ್ತಿದ್ದೀರಾ? ಇಷ್ಟಪಟ್ಟವರನ್ನ ಲವ್ ಮ್ಯಾರೇಜ್ ಆಗಲು ಸಮಸ್ಯೆ ಆಗುತ್ತಿದೆಯೇ? ಸ್ತ್ರೀ ಪುರುಷ ವಶೀಕರಣ ಪ್ರಯೋಗವಾಗಬೇಕೆ? ಮಾಟ ಮಂತ್ರ ಪ್ರಯೋಗದಲ್ಲಿ ದುಃಖ ಪಡುತ್ತಿದ್ದೀರಾ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಆಗುತ್ತಿದೆಯೇ? ನಂಬಿದ ವ್ಯಕ್ತಿಯಿಂದ ಮೋಸ ಹೋಗಿದ್ದೀರಾ? ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗುತ್ತಿಲ್ಲವೇ? ಚಿಂತಿಸಬೇಡಿ. ಶ್ರೀ ಮಹಾಕಾಳಿ ದೇವಿಯ ದೈವಿಕ ಅರಿಶಿಣ ಕ್ರಿಯಾ ಪೂಜಾ ಪದ್ಧತಿಯಿಂದ ಶೀಘ್ರ ಪರಿಹಾರ ಮಾಡಿಕೊಡುತ್ತಾರೆ ಗುರೂಜಿಯವರು. ನೂರಾರು ಕುಟುಂಬಗಳ.
ನಾನು ತಿಳಿಸ್ಕೊಡ್ತೀನಿ. ಮತ್ತೊಂದು, ನಿಮ್ಮ ಸ್ತ್ರೀ ಅದೇ ಗಂಡ ಹೆಂಡತಿ ಆಗಿರ್ಬೋದು, ಒಂದು ಪ್ರೀತಿ ವಿಶ್ ಒಂದು ಪ್ರೇಮಿಸ್ತಾ ಒಂದು ಬ ಪ್ರೇಮಿಗಳಾಗಿರ್ಬೋದು, ಅಮರ ಪ್ರೇಮಿಗಳಾಗಿರ್ಬೋದು, ಏನು ಇನ್ನೇನು ಆ ಹುಡುಗಿ ನಿಮ್ಮನ್ನು ಒಪ್ಕೋಬೇಕು ಅನ್ನೋ ಸಮಯದಲ್ಲಿ ಆ ಹುಡುಗಿ ನಿಮಗೆ ಒಂದು ಮನಸ್ತಾಪ ಬಂದ್ಬಿಡುತ್ತೆ. ಇನ್ನೇನು ಆ ಹುಡುಗಿ ಮದುವೆ ಆಗಬೇಕು ಅನ್ನೋಷ್ಟರಲ್ಲಿ, ಆ ಹುಡುಗಿ ಮದುವೆ ಆಗಬೇಕು ಅನ್ನೋಷ್ಟರಲ್ಲೂ ಸಹ ನಿಮಗೆ ಒಂದು ದ ಬಿರುಕಾಗುತ್ತೆ. ಮತ್ತು ನಿಮ್ಮಲ್ಲಿ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಅನಾನುಕೂಲಗಳು ಹುಟ್ಟುತ್ತಾ ಇರುತ್ತೆ. ಈ ಅನಾನುಕೂಲ ಹುಟ್ಟೋದು ಯಾಕೆ ಅಂತ ಹೇಳಿದರೆ, ಈ ಒಂದು ನಿಮ್ಮಲ್ಲಿ ಅವರದ್ದು ಮಿಸ್ಅಂಡರ್ಸ್ಟ್ಯಾಂಡ್, ಅವ್ರು ನೀವು ಅರ್ಥ ಮಾಡ್ಕೊಳ್ಳೋ, ನೀವು ಅವ್ರನ್ನ ಅರ್ಥ ಮಾಡ್ಕೊಳ್ಳಲ್ಲ ಬಂದಾಗ ಈ ಒಂದು ಮಂತ್ರವನ್ನು ನೀವು ಹೇಳಿದರೆ ಖಂಡಿತವಾಗಿ ನಿಮಗೆ ಒಂದು ವಿಶೇಷವಾದಂಥ ಒಂದು ಬದಲಾವಣೆ ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ಆಗುತ್ತೆ. ಅದು ಹೇಗೆ ಮಾಡಬೇಕು ಅನ್ನೋದನ್ನು ನಾನೀಗ ತಿಳಿಸ್ಕೊಡ್ತಾ ಇದ್ದೇನೆ. ಆ ಮಂತ್ರ ಏನಂತ ಹೇಳಿದ್ರೆ ಶ್ರೀ ಚಾಮುಂಡಾಯ ನಮಃ ಅಂತ. ಮತ್ತೊಂದು, ಈ ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೊಂದು, ವಿಶೇಷವಾಗಿ ಕೇಳಿಸ್ಕೊಳ್ಳಿ ಕರೆಕ್ಟಾಗಿ. ಮತ್ತೊಂದು, ಓಂ ಶ್ರೀ ಚಾಮುಂಡಾಯ ನಮಃ ವಶಂ ಮತ್ತು ಅವ್ರ ಹೆಸರು ಬರೀಬೇಕು. ಯಾರು ನೀವು ಇಷ್ಟಪಡ್ತಿದ್ರ ಅವ್ರ ಹೆಸರು ಬರೀಬೇಕು. ಕುರು ಕುರು ಸ್ವಾಹ, ಓಂ ಚಾಮುಂಡಾಯ ವಶ ಕುರು ಕುರು ಸ್ವಾಹ, ಓಂ ಶ್ರೀ ಚಾಮುಂಡಾಯ ಕುರು ಕುರು ಸಹ ಅಂತ ನೀವು ಈ ಮಂತ್ರವನ್ನು ಬರೀರಿ. ಖಂಡಿತವಾಗಿ ನಿಮಗೆ ಅನುಕೂಲ ಆಗುತ್ತೆ.